ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Happy new year to all. So ಹೊಸ ವರ್ಷದಲ್ಲಿ ಫಸ್ಟ್ ವ್ಲಾಗ್ ಮಾಡ್ತಾ ಇದ್ದೀನಿ.
ಕಣ್ ತೆಗಿ, ಕಣ್ ಚುಚ್ಬೇಡ, ಕೈ.
ನಾವು ಕ್ರಿಸ್ಮಸ್ ರಜಕ್ಕೆ ಅಂತೇಳ್ಬಿಟ್ಟು ಊರಿಗೆ ಹೋಗಿದ್ವಿ ಶಾಂತಿಗ್ರಾಮಕ್ಕೆ. ಸೊ ನಮ್ಮ ಪಾಪು ನೋಡ್ಬೋದು, ಹೆಂಗೆ ಹಾಲು ಕುಡಿಸ್ತಾನೆ ಮೇಕೆಗೆ ಅಂತ ಕೈ ಬಿಡ್ದಂಗೆ.
ಏನ್ ಮಾಡ್ತಿದ್ಯಾ ಅದ್ವಿತು?
ಕುಡಿಯೋರ್ಗೂ ಬಿಟ್ಟಿಲ್ಲ ಅವನು, ಅಷ್ಟು ಹಿಂಸೆ ಕೊಡ್ತಿದ್ದಾನೆ ಆ ಮೇಕೆಗಂತೂ.
ಏನ್ ಮಾಡ್ತಿದ್ಯಾ ಮುದ್ದು? ಲಾಲ.
ಚಂದ್ರಪಟ್ಟಣ ಅಣ್ಣನ ಮನೆಗೆ ಹೋಗಿದ್ವಿ. ನಮ್ಮ ಅತ್ತಿಗೆ ದಿವ್ಯಾ ಅವರಂತೂ ತುಂಬ ಸ್ಪೆಷಲಾಗಿ ತುಂಬ ವೆರೈಟೀಸ್ ನಾನ್ ವೆಜ್ ಮಾಡಿದರು. ಚಿಕನ್ ಪಾಪ್ಕಾರ್ನು, ಕಬಾಬು ಮಾಡಿದರು ಮಕ್ಕಳಿಗೆ ಅಂತೇಳ್ಬಿಟ್ಟು ಪಾಪ್ಕಾರ್ನ್ ಮಾಡಿದರು. ತುಂಬ ಇಷ್ಟಪಟ್ಟು ತಿಂದರು ಮಕ್ಕಳಂತೂ. ತುಂಬ ಟೇಸ್ಟಿಯಾಗಿತ್ತು, ಸ್ಪೆಷಲಾಗಿ. ಮತ್ತು ಚಿಕನ್ ಕರಿ, ಅದ್ರ ಜೊತೆಗೆ ಬಿರಿಯಾನಿ ಮಾಡಿದರು. ಎಲ್ಲ ಮಕ್ಕಳೆಲ್ಲ ತುಂಬ ಖುಷಿಪಟ್ಟರು, ಎಲ್ಲ ಚೆನ್ನಾಗಿ ತಿಂದ್ವಿ. ಅದಾದಮೇಲೆ ಏನಾದರೂ ಮೂವಿಗೆ ಹೋಗೋಣ ಅಂತಲೂ ಸಹ ನಾವು ಪ್ಲ್ಯಾನ್ ಮಾಡ್ತಾಯಿದ್ವಿ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ನನ್ನ ಮಗ ಮತ್ತು ಅಣ್ಣನ ಮಗ ಇಬ್ಬರೂ ಪಾಪ್ಕಾರ್ನ್ ಅಂತೂ ತುಂಬಾ ಚೆನ್ನಾಗಿ ತಿಂದರು. ಇಬ್ಬರು ಎಂಜಾಯ್ ಮಾಡ್ತಾಯಿದ್ರು. ಇಬ್ಬರು ಬಾವ ಬಾವ ಅಂತ ಕರೀತಾರೆ. ನೋಡೋಕ್ಕೆ ಒಂದು ರೀತಿ ಖುಷಿಯಾಗತ್ತೆ ಮಕ್ಕಳು ಆಟ ಆಡೋದನ್ನ. ಸೊ ಇಬ್ರಿಗೂ ಚಿಕ್ಕ ಚಿಕ್ಕವರಲ್ವ, ಅವರು ಅವ್ರ ಜೊತೆನೇ ಬೆರೆತ್ಕೊಂಡು ಚೆನ್ನಾಗಿದ್ದರು. ಊಟ ಅಂತೂ ತುಂಬ ಟೇಸ್ಟಿಯಾಗಿತ್ತು. ಅದಾದಮೇಲೆ ನಾವು ಏನು ಮಾಡೋಣ, ಮೂವಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಊಟ ಆದಮೇಲೆ ಇನ್ನೂ ಶೋಗೆ ನಮಗೆ ಟೈಮ್ ಇತ್ತು ಮೂವಿ ಸ್ಟಾರ್ಟ್ ಆಗೋಕ್ಕೆ. ಅಷ್ಟರಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಸೊ ಯಾವ ಮೂವಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಒಂದು ಸ್ವಲ್ಪ ಹೊತ್ತು ಮಕ್ಕಳನ್ನ ಆಚೆ ಕರ್ಕೊಬಂದು ಆಟ ಆಡಿಸ್ತಾ ಇದ್ದೆ. ಸೈಕಲ್ ಹೊಡ್ಕೊಂಡು ಇಬ್ಬರೂ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ರು. ಇಬ್ಬರು ಸ್ವಲ್ಪ ಹೊತ್ತು ಜಗಳ ಆಡ್ತಿದ್ರು, ಆ ಸೈಕಲ್ ಬೇಕಂತೇಳ್ಬಿಟ್ಟು. ಆಮೇಲೆ ನಾವು ಉಪೇಂದ್ರ ಅವ್ರ ಫ್ಯಾನ್ ಆಗಿರೋದ್ರಿಂದ UI ಮೂವಿಗೆ ಹೋದ್ವಿ. ನಮಗೆ ನನ್ನ ಅಣ್ಣಂಗೆ ಇಷ್ಟ ಆಯಿತು, ಬಟ್ ನಮ್ಮ ಡ್ಯಾಡಿಗೆ ಮತ್ತು ನಮ್ಮ ಅತ್ತಿಗೆಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅರ್ಥ ಏನೋ ಮೂವಿ ಅರ್ಥ ಏನೋ ಆಯಿತು, ಬಟ್ ಈ ಥರ ಜಾನರ್ ಅವ್ರಿಗೆ ಇಷ್ಟ ಆಗಲಿಲ್ಲ ಮೂವಿ. ನಮ್ಮ ಲೀಡರ್ಸ್ ಅಥವಾ ರಾಜಕೀಯದವ್ರನ್ನ ಹೇಗೆ ಚೂಸ್ ಮಾಡಬೇಕು, ನಾವು ಕೆಟ್ಟ ಆಡಳಿತ ಮಾಡೋರಿಗೆ ನಾವು ಓಟ್ ಹಾಕಿ ಗೆಲ್ಲಿಸಿದ್ರೆ ನಮ್ಮನ್ನು ಹೇಗೆ ಬೀದಿಗೆ ತರ್ತಾರೆ, ಹೇಗೆ ಆಡಳಿತ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇದೆ. ಕೆಲವ್ರಿಗೆ ಮೂವಿ ಬೋರ್ ಆಗ್ಬೋದು, ಗೊತ್ತಿರೋ ವಿಷಯ ಅಂತ, ಬಟ್ ತಿಳ್ಕೊಳ್ಳೋ ಅಂಥದ್ದು ತುಂಬಾ ಇದೆ. ನನಗಂತೂ ಇಷ್ಟ ಆಯಿತು. ಇಷ್ಟದಿಂದ ನಾವು ಆಂಟಿ ಮನೆ ಮತ್ತು ಅಮ್ಮನ ಮನೆಗೆಲ್ಲ ಹೋದ್ವಿ. ಕಂಪ್ಲೀಟ್ ಈ ಕ್ರಿಸ್ಮಸ್ ಹಾಲಿಡೇ ಅಂತೂ ಒಳ್ಳೊಳ್ಳೆ ಫುಡ್ ತಿಂದ್ಕೊಂಡು, ಮೂವಿ ನೋಡಿಕೊಂಡು, ಫನ್ ಮಾಡಿಕೊಂಡು ತುಂಬ ಚೆನ್ನಾಗಿ ಸ್ಪೆಂಡ್ ಆಯಿತು. ಇವತ್ತಿನ ವ್ಲಾಗ್ ಇಷ್ಟೇ. Thank you.